ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ನಾಟಿ ಕೋಳಿಗಳು ಹೇಗೆ ಸಾಕ್ತಾ ಇದ್ದೀರಿ ಸರ್?
ನಾಟಿ ಕೋಳಿ ನ್ಯಾಚುರಲ್ ಸಾಕ್ತಾ ಇದೀವಿ ಸರ್.
ಸರ್, ಏನು ಬಾಳೆ ದಿಂಡು ಹಾಕ್ತಾ ಇದ್ದೀರಿಲ್ಲ, ಏನು ಅದರ ಸತ್ವ?
ಬಾಳೆ ದಿಂಡಲ್ಲಿ ಮೊದಲನೇದಾಗಿ ನಮಗೆ ಫೀಡ್ ಕಾಸ್ಟ್ ಕಡಿಮೆ ಆಗುತ್ತೆ. ಎರಡನೇದಾಗಿ ಇದರಿಂದ ಅವಕ್ಕೆ ರೋಗ ರುಜಿನಗಳು ಕಡಿಮೆ ಆಗುತ್ತೆ, ರೋಗಗಳು ಬರಲ್ಲ.
ಹಾಂ ಹಾಂ
ಹಾಗಾಗಿ ಹಾಕ್ತೀವಿ. ಬಾಳೆ ದಿಂಡನ್ನ ಉಂಡೆಗೆ ಹಾಕ್ಬಿಟ್ರೆ ಅವೇನಾಯ್ತು, ನಾರಿನಂಶ ಇರೋ ದಿಸೆಯಿಂದ ಸಣ್ಣ ಮರಿಗಳು ತಿಂದಾಗ ಗಂಟ್ಲು ಸಿಗಾಕೊಂಡ್ಬಿಡ್ತದೆ, ನಾಲ್ಗೆಗೆ ಕೊಕ್ಕೋ ಸಿಗಾಕೊಂಡ್ಬಿಟ್ರೆ ಅದು ನುಂಗಕ್ಕಾಗ್ದೇ ಸತ್ತೋಗ್ಬಿಡ್ತವೆ.
ಸರ್, ಹಲವ
ಅದಕ್ಕೇನು ಮಾಡಬೇಕು, ಸಣ್ಣ ಮರಿಗಳಿರೋ ಜಾಗದೊಳಗಡೆ ಕಟ್ ಮಾಡಿ ಹಾಕ್ಬೇಕು.
ಓ, ಈಗ ಸಣ್ಣದಾಗೆ ಈಗ ಬಾಳೆ ಪೀಸನ್ನು ಈ ಥರ ಪೀಸ್ ಮಾಡಿಕೊಟ್ರೆ ಕೋಳಿಗೆ ಉತ್ತಮವಾದಂಥ ಆರೋಗ್ಯವಿರ್ತವೆ.
ಆರೋಗ್ಯವಾಗಿರ್ತವೆ, ಕ್ಲೀನಾಗಿ ತಿನ್ಕೋತವೆ. ಹಾಗಾಗಿ ನಾವೇನು ಮಾಡ್ತೀವಿ, ಕಟ್ ಮಾಡಿ ಹಾಕ್ಬಿಡ್ತೀವಿ.
ನೋಡಿ ರೈತರೇ, ನಮ್ಮ ಉಮೇಶ್ ಅಣ್ಣವರು ಅಡಗ್ನಹಳ್ಳಿಯಲ್ಲಿ ಪ್ಯೂರ್ ನಾಟಿ ಕೋಳಿ ಸಾಕ್ತಾರೆ. ಮತ್ತೆ ಕೋಳಿಗಳಿಗೆ ಮೇವನ್ನು ಕೊಡುವಲ್ಲಿ ಅವರು ನ್ಯಾಚುರಲ್ ಮೇವನ್ನು ಅಳವಡಿಸ್ಕೊಂಡಿದ್ದಾರೆ. ಈ ಬಾಳೆ ದಿಂಡನ್ನು ಚೂರು ಮಾಡಿ ಕೊಡ್ತಕ್ಕಂಥದ್ದು. ಈ ಥರ ರೈತರು ಮೇವು ಕೊಡೋದನ್ನು ಅಳವಡಿಸ್ಕೊಂಡ್ರೆ ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಖರ್ಚು ಕಮ್ಮಿ ಆಗುತ್ತೆ. ಮತ್ತು ಈ ಒಂದು ಬಾಳೆ ದಿಂಡು ಕೊಡೋದ್ರಿಂದ ಕೋಳಿಗೆ ಯಾವ ಥರ ಡೆವಲಪ್ಗೆ ಸಹಕಾರಿಯಾಗುತ್ತೆ?
ಈ ಬಾಳೆ ದಿಂಡು ಕೊಡೋ ದಿಸೆಯಿಂದ ಅವಕ್ಕೆ ಸಾಮಾನ್ಯವಾಗಿ ಆರೋಗ್ಯವಾಗಿರ್ತವೆ, ಯಾವುದೇ ರೋಗ ರುಜಿನಗಳು ಬರಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಯಥೇಚ್ಛವಾಗಿ ಬಾಳೆ ದಿಂಡು, ಅದು ಬಿಟ್ಟರೆ ನುಗ್ಗೆ ಸೊಪ್ಪು ಕೊಡ್ತೀವಿ. ನುಗ್ಗೆ ಸೊಪ್ಪು ಬಿಟ್ಟರೆ ಪರಂಗಿ ಗಿಡಗಳನ್ನ ಹಾಕೊಂಡಿದ್ವಿ. ಪರಂಗಿ ಎಲೆಗಳನ್ನ ಕೊಡಲ್ಲ, ಕಾಯಿಗಳು ದೂರ ಆಗಿರುವಂಥವು ಅಂಥವನ್ನ ಕಾಯಿನ ಕಟ್ ಮಾಡಿ ಮಧ್ಯಕ್ಕೆ ಸೈಡ್ ಮಾಡ್ಬಿಟ್ಟು ಇಟ್ಬಿಡ್ತೀವಿ. ಎಲ್ಲ ಕುಟಿಗ ಕುಟಿಗ ತಿನ್ಕೊಂಡ್ಬಿಡ್ತವೆ.
ಹಾಂ ಹಾಂ ಹಾಂ
ಆ ತಿನ್ನೋ ದೆಸೆಯಿಂದ ಏನಾಯ್ತದೆ, ಅವು ಜೀರ್ಣಶಕ್ತಿ ಚೆನ್ನಾಗಿರ್ತದೆ. ಜೀರ್ಣಶಕ್ತಿ ಚೆನ್ನಾಗಾದಾಗ ಅವು ನ್ಯಾಚುರಲ್ ಆಗಿ ಬೇಗ ಡೆವಲಪ್ಮೆಂಟ್ ಆಯ್ತವೆ.
ನೋಡಿ ಸ್ನೇಹಿತರೆ, ನಾವು ಪ್ಯೂರ್ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕಾದ್ರೆ ಈ ಒಂದು ನುಗ್ಗೆ ಸೊಪ್ಪು ಮತ್ತು ಈ ಬಾಳೆ ದಿಂಡಿನ ಪುಡಿ ಈ ಕೋಳಿಗಳ ಡೆವಲಪ್ಮೆಂಟ್ ಅಲ್ಲದೇ ಅವುಗಳ ಆರೋಗ್ಯಕ್ಕೂ ಕೂಡ ಉತ್ತಮವಾದಂಥ ಒಂದು ಫುಡ್ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ರೆ ನ್ಯಾಚುರಲ್ ಮೇವು ಆದಷ್ಟು ಈ ಥರ ನಮ್ಮ ಉಮೇಶ್ ಅಣ್ಣವರು ಈ ಒಂದು ಬಾಳೆ ದಿಂಡನ್ನು ತಗೊಂಡು ಸಣ್ಣದಾಗೆ ಪುಡಿ ಮಾಡಿ ಕೋಳಿಗಳಿಗೆ ಡೈಲಿ ಕೊಡ್ತಾರೆ. ಇದ್ರ ಜೊತೆಗೆ ನುಗ್ಗೆ ಸೊಪ್ಪನ್ನು ಕೊಡ್ತಾರಂತೆ. ಅಂದರೆ ಆದಷ್ಟು ಇವರು ಮೇವಿಗೆ
ಫೀಡ್ ಕಾಸ್ಟ್ ಕಡಿಮೆ ಆಗುತ್ತೆ.
ಫ್ರೀಯಾಗಿ, ಫ್ರೀ ಕಾಸ್ಟ್ ಅಲ್ಲಿ ಇವರು ಮೇವನ್ನು ಮಾಡಿಕೊಂಡು ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡ್ತಾರಂತೆ. ಇದೇ ಥರ ನೀವು ಕೂಡ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಿ, ನಾಟಿ ಕೋಳಿಗಳಿಗೆ ನ್ಯಾಚುರಲ್ ಮೇವನ್ನು ಅವಲಂಬಿಸಿ ಮತ್ತು ಉತ್ತಮವಾದಂಥ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿ ಸ್ನೇಹಿತರೆ.